For latest cantonment news updates, subscribe to CNT News and click bell icon to get regular updates.
Om Shri Kerala Bhagavati ಜ್ಯೋತಿಷ್ಯ ಕೇಂದ್ರ, ಪಂಡಿತ್ ಶ್ರೀ RK Rao Guruji. Mobile number 9611202262. ನಿಮ್ಮ ಯಾವುದೇ ಸಮಸ್ಯೆಗಳಿದ್ದರೂ ಕೇವಲ 2 ದಿನಗಳಲ್ಲಿ ಗ್ಯಾರಂಟಿ ಪರಿಹಾರ. ನಿಮ್ಮ ಸಮಸ್ಯೆಗಳಾದ ಸತಿಪತಿ ಕಲಹ, ಸಂತಾನ ಸಮಸ್ಯೆ, ಲೈಂಗಿಕ ಸಮಸ್ಯೆ, ಡಿವೋರ್ಸ್ ಪ್ರಾಬ್ಲಮ್, ಸ್ತ್ರೀ ಪುರುಷ ವಶೀಕರಣ, ಹಣಕಾಸಿನ ಸಮಸ್ಯೆ, ಕೋರ್ಟ್ ಕೇಸ್, ಟ್ರಾನ್ಸ್ಫರ್, ಪ್ರಮೋಷನ್, ಕೆಲಸದಲ್ಲಿ ತೊಂದರೆ, ಇನ್ನು ನಿಮ್ಮ ಯಾವುದೇ ಸಮಸ್ಯೆಗಳಿದ್ದರೂ ಗುಪ್ತವಾಗಿ ಇಡಲಾಗುವುದು. ಇಂದೇ ಕರೆ ಮಾಡಿ. Mobile number 9611202262.
ರೇಷ್ಮೆ ನೂಲು ತೆಗೆಯುವ ವಿಚಾರಕ್ಕೆ ಎರಡು ಕುಟುಂಬಗಳ ನಡುವೆ ಗಲಾಟೆ ಆಗಿದೆ. ಕಬ್ಬಿಣದ ರ್ಯಾಡ್ನಿಂದ ಒಂದು ಕುಟುಂಬಸ್ಥರು ಮತ್ತೊಂದು ಕುಟುಂಬಸ್ಥರ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸಿದ್ದಾರಂತೆ. ಅಮೀರ್ ಚಾಂದ್ ಪಾಷಾ, ಸುಹೇಲ್, ತೌಸಿಬ್, ರಿಹಾನಾ, ಸಾಕಬ್ ಎಂಬುವರಿಂದ ಮಾರಣಾಂತಿಕ ಹಲ್ಲೆ ನಡೆದಿದೆ. ರೇಷ್ಮಾ ಕುಟುಂಬಸ್ಥರ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸಿದ್ದಾರೆ ಎಂಬತಕ್ಕಂಥ ಆರೋಪ ಕೇಳಿಬಂದಿದೆ. ಇನ್ನು ಗಾಯಾಳುಗಳನ್ನು ಚಿಂತಾಮಣಿ ನಗರದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ದಾಖಲು ಮಾಡಿ ಚಿಕಿತ್ಸೆಯನ್ನು ಕೊಡಲಾಗ್ತಾ ಇದೆ. ಹಲ್ಲೆ ಮಾಡಿದವರು ನಗರಸಭೆ ಸದಸ್ಯರ ಸಂಬಂಧಿಗಳು ಎಂದು ಈಗಾಗಲೇ ಗುರುತಿಸಲಾಗಿದೆ. ಆಸ್ಪತ್ರೆಗೆ ಚಿಂತಾಮಣಿ ನಗರ ಠಾಣೆ ಪೊಲೀಸರು ಭೇಟಿ ಕೊಟ್ಟು ಪರಿಶೀಲನೆ ನಡೆಸಿದ್ದಾರೆ. ಚಿಂತಾಮಣಿ ನಗರದ ವೆಂಕಟಗಿರಿ ಕೋಟೆಯಲ್ಲಿ ಈ ಘಟನೆ ನಡೆದಿತ್ತು. ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ನಗರ. ಇನ್ನು ರೇಷ್ಮೆ ನೂಲು ತೆಗೆಯುವ ವಿಚಾರಕ್ಕೆ ಎರಡು ಕುಟುಂಬಗಳ ನಡುವೆ ಗಲಾಟೆ ಆಗಿದೆ. ಕಬ್ಬಿಣದ ರ್ಯಾಡ್ನಿಂದ ಇವರ ಮೇಲೆ ಹಲ್ಲೆ ಮಾಡಿದ್ದಾರೆ. ಈಗ ಇವರು ಚಿಂತಾಮಣಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡೀತಾ ಇದ್ದಾರೆ. ರೇಷ್ಮಾ ಮತ್ತು ಅವರ ಸಂಬಂಧಿಗಳು ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡೀತಾ ಇದ್ದಾರೆ. ಆದರೆ ಇವ್ರ ಮೇಲೆ ಹಲ್ಲೆ ಮಾಡಿರ್ತಕ್ಕಂಥದ್ದು ನಗರಸಭೆ ಸದಸ್ಯರ ಸಂಬಂಧಿಗಳಾದ ಚಾಂದ್ ಪಾಷಾ, ಸುಹೇಲ್, ತೌಸೀಫ್, ರಿಹಾನಾ, ಸಾಕಬ್ ಎಂಬುವರು ಇವರ ಮೇಲೆ ಹಲ್ಲೆ ಮಾಡಿದ್ದಾರೆ. ಯಾಕಂದರೆ ಇವ್ರದ್ದು ಒಂದು ರೇಷ್ಮೆ ನೂಲು ತೆಗಿತಕ್ಕಂಥ ಒಂದು ಇಂಡಸ್ಟ್ರಿ ಇರ್ತದೆ. ಅದ್ರ ಪಕ್ಕದಲ್ಲೇ ಅಮೀರ್ ಅವರ ಒಂದು ರೇಷ್ಮೆ ನೂಲು ತೆಗತಕ್ಕಂಥ ಒಂದು ಇಂಡಸ್ಟ್ರಿ ಇರ್ತದೆ. ಅಮೀರ್ ಅವರ ಒಂದು ಇಂಡಸ್ಟ್ರಿಯಿಂದ ರೇಷ್ಮಾ ಅವರ ಇಂಡಸ್ಟ್ರಿಗೆ ಒಂದಷ್ಟು ಜನ ಕಾರ್ಮಿಕರು ಜಂಪ್ ಆಗಿದ್ದಾರೆ. ಅದನ್ನು ಪ್ರಶ್ನೆ ಮಾಡಿ ನಮ್ಮ ಇಂಡಸ್ಟ್ರಿಯಿಂದ ನಿಮ್ಮ ಇಂಡಸ್ಟ್ರಿಗೆ ಯಾಕೆ ನಮ್ಮ ಕಾರ್ಮಿಕರನ್ನ ಸೇರಿಸ್ಕೊಂಡಿದ್ದೀರಿ ಅಂತಕ್ಕಂಥ ಆರೋಪ ಮಾಡಿ ಅವರನ್ನು ರ್ಯಾಡ್ನಿಂದ ಹೊಡೆದಿದ್ದಾರಂತೆ. ಹಾಗಾಗಿ ಅವರು ಗಾಯಗೊಂಡು ಈಗ ಚಿಂತಾಮಣಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೀತಾ ಇದ್ದಾರೆ. ಇನ್ನು ಚಿಂತಾಮಣಿ ಆಸ್ಪತ್ರೆಗೆ ನಗರ ಠಾಣೆ ಪೊಲೀಸರು ಹೋಗಿ ಭೇಟಿ ಕೊಟ್ಟು ಪರಿಶೀಲನೆ ಮಾಡಿ ದೂರನ್ನು ದಾಖಲಿಸ್ಕೊಂಡಿದ್ದಾರಂತೆ.
ಹೆಸರು ರೇಷ್ಮಾ ಅಂತ. ನಮ್ಮ ವೆಂಕಟಗಿರಿ ಕೋಟ ವಾರ್ಡ್ ನಂಬರ್ 2ರಲ್ಲಿ ಇರೋದು, ಚಿಂತಾಮಣಿನಲ್ಲಿ. ನಮ್ಮ ಮೇಲೆ ರಾತ್ರಿ ದೌರ್ಜನ್ಯ ಮಾಡಿರೋದು. ನಮ್ಮದು ರೇಷನ್ ಫ್ಯಾಕ್ಟ್ರಿ ಇರೋದು. ನಮ್ಮ ಫ್ಯಾಕ್ಟ್ರಿನಲ್ಲಿ ಬೇರೆ ಫ್ಯಾಕ್ಟ್ರಿ ಅವರು ಕೆಲ್ಸಕ್ಕೆ ಬರ್ತಾ ಇರೋದು. ಅವರ ಫ್ಯಾಕ್ಟ್ರಿ ಎಲ್ಲ ಕೆಲಸ ಇಲ್ಲ, ಅದಕ್ಕೋಸ್ಕರ ಅವ್ರ ಹೊಟ್ಟೆ ಕಷ್ಟಕ್ಕೋಸ್ಕರ ನಮ್ಮ ಫ್ಯಾಕ್ಟ್ರಿ ಎಲ್ಲ ಕೆಲ್ಸಕ್ಕೆ ಬರೋದು ಅವರು. ಅವ್ರ ಕೆಲಸ ಅವ್ರಿಗೆ ನಾನು ತಕೊಂಡ್ಬಾರ್ದಂತ, ಅವ್ರ ಕೆಲಸ ಅವ್ರಿಗೆ ನಮ್ ಕೆಲಸ ಕೊಡಬೇಡ್ದಂತ, ಅದಕ್ಕೋಸ್ಕರ ನಮ್ಮ ಮೇಲೆ ದೌರ್ಜನ್ಯ ಮಾಡಿದ್ರು. ನಮ್ಮ ಹಸ್ಬೆಂಡ್ ಅವ್ರಿಗೆ ರಾಡ್ ತಕೊಂಡು ಬಡ್ದಿದ್ದಾರೆ. ನಾನು ನಿನ್ನ ಊರಲ್ಲಿ ಇಲ್ಲ, ನಾನು 9 ಓ ಕ್ಲಾಕ್ ಊರಿನಿಂದ ಬಂದಿರೋದು. ಅಂದಕ್ಕೆ ಮುಂಚೆನೆ ನಮ್ಮ ಅತ್ತೆ ಮಾಮೆ ಮೇಲೆ ಹೋಗಿ 8:30ಗೆ ಅವ್ರ ಮೇಲೆ ದೌರ್ಜನ್ಯ ಮಾಡಿ ಅವ್ರ ಮೇಲೆ ಗಲಾಟೆ ಮಾಡಿರೋದು. ಮಾಡಿ ನಮ್ಮ ಮೇಲೆ ದೌರ್ಜನ್ಯ ಮಾಡಿ ನಮ್ಮ ಹಸ್ಬೆಂಡ್ಗೆ ಹೊಟ್ಟಿರೋದು. ಹೊಟ್ಟೆ ಆದ್ಮೇಲೆ ನಮ್ಮ ನೈಟು ಪೊಲೀಸ್ ಅವ್ರು ಬಂದಿರೋದು. ಬಂದು ನಾನು ಪೊಲೀಸ್ ಸ್ಟೇಷನ್ಗೆ ಹೋಗಿರೋದು. ಅದು ಹೋದ್ರೆ case FIR 5 case NC ತಗೊಂಡ್ರಿ ಅಂತೆ, ನೀವು ಅಲ್ಲಿ ಹಾಸ್ಪಿಟಲ್ ಅಲ್ಲಿ ಹೋದ್ರಿ, ಹೋಗಿ ಅಲ್ಲಿ ಟ್ರೀಟ್ಮೆಂಟ್ ತಕೊಳ್ಳಿ, ನಾನು ಅಲ್ಲೇ ಬರ್ತೀನಿ ಅಂತ ಕೇಳಿದ್ರು ಪೊಲೀಸ್ ಅವರು. ರಾತ್ರಿ ಬಂದಿಲ್ಲ, ಬೆಳಗ್ಗೆ 10:30ಗೆ ಬಂದ್ರು ಪೊಲೀಸ್ ಅವರು, NC ತಗೊಂಡು ಹೋಗಿದ್ದಾರೆ. ಆದ್ಮೇಲೆ ಅವ್ರ ನನ್ನ ಯಜಮಾನ್ ಅವ್ರಿಗೆ ಎಲ್ಲರಿಗೆ ಸಾಯಿಸ್ಬಿಡ್ತಾರಂತ ನಮ್ಮ ಮಾಮ್ಗೆ ಕೇಳ್ತಾರೆ, ನಿಮ್ ಮಕ್ಳಿಗೆ ಸಾಯಿಸ್ಬಿಡ್ತೀನಿ, ನಿಮ್ ದಮ್ಮಿದ್ರೆ ಅವ್ರಿಗೆ ಕಾಪಾಡ್ಕೊಳ್ಳಿ ಅಂತ ಕೇಳ್ತಾರೆ ಅವರು. ಆ ತರ ಹೇಳ್ತಾ ಇದ್ದಾರೆ, ಆ ತರ ಮಾಡ್ತಾ ಇದ್ದಾರೆ. ನಮ್ ಚಿಕ್ಕ ಚಿಕ್ಕ ಮಕ್ಳಿದ್ದಾರೆ ಸರ್, ಅವ್ರು ಸ್ಕೂಲ್ಗೆ ಹೋಗ್ತಾರೆ. ನಮ್ಮ ಯಜಮಾನ್ ಅವ್ರು ಕೋಲಾರ ಮಾರ್ಕೆಟ್ಗೆ ಹೋಗ್ತಾರೆ. ಏನಾದ್ರೂ ಹೆಚ್ಚು ಕಡಿಮೆ ಆಗಿದ್ರೆ ಅವ್ರದೇ ಜವಾಬ್ದಾರಿ. ನಮ್ಗೆ ನ್ಯಾಯ ಬೇಕು ಸರ್. ಯಾಕೆ ನಮ್ಮ ಮೇಲೆ ಅಂತ ದೌರ್ಜನ್ಯ ಮಾಡ್ತಾ ಇರೋದು ಅವರು? 2 ವರ್ಷನಿಂದ ಹಿಂಗೆ ಮಾಡ್ತಾ ಇರೋದು. 2 ವರ್ಷ ಆಯ್ತು ನನ್ನ ಫ್ಯಾಕ್ಟ್ರಿ ಓಪನ್ ಮಾಡಿ. 2 ವರ್ಷನಿಂದ 3 ಸತಿ ನಮ್ಮ ಮೇಲೆ ಗಲಾಟೆಗೆ ಬಂದಿರೋದು ಅವರು. ಹೊಡೆದಿದ್ದಂತೆ CK Shabbir ಅವರು ರಿಲೇಷನ್ಸು. ಅವ್ರ ಹೆಸರು ಬಂತು ಚಾಂದ್ ಪಾಷಾ, ಸುಹೇಲ್, ಸಾಹಿಬ್, ತೌಸೀಫ್, ಆಮೀರ್ ಅಂತ. ಆಮೀರು CK Shabbir ತಮ್ಮ ಮಕ್ಕಳು, ಆಮೀರ್ ಮಕ್ಕಳು.
ಯಾಕೆ?
ನಡ್ತಾ ಇರೋ ಸರ್.
ಏನಿಂದ ನಿಮ್ ಗಲಾಟೆ?
ನಮ್ ಫ್ಯಾಕ್ಟ್ರಿ ಇರೋ ಸರ್, ರೇಷ್ಮೆ ಫ್ಯಾಕ್ಟ್ರಿ. ಅವ್ರದ್ದು ಫ್ಯಾಕ್ಟ್ರಿ ಇದೆ, ರೇಷನ್ ಫ್ಯಾಕ್ಟ್ರಿ. ಅವ್ರ ಕೆಲಸ ಅವರು ನಮ್ ಫ್ಯಾಕ್ಟ್ರಿಗೆ ಬರಬಾರ್ದಂತ, ಅದಕ್ಕೋಸ್ಕರ ಇದು ಗಲಾಟೆ. ನೀವು ಕೊಟ್ಟಿಲ್ಲ.
ಅವ್ರ ಫ್ಯಾಕ್ಟ್ರಿ ರಜೆ ಆಯ್ತು.
ಇಂತಕ್ ಮುಂಚೆ ನಾನು ಕೇಳ್ದು, ಅವ್ರು ಕೇಳಿದ್ರು, ನಾನು ಸುಮ್ನೆ ಇರ್ತರು. ನಾನು ಯಾರಿಗೆ ಬಾಕಿನೂ ಕೊಡ್ತಿಲ್ಲ, ಯಾರು ನಮ್ಮ ಮನೆಗೆ ಇಲ್ಲ. 2 ದಿನ ಅವ್ರು ಎಲ್ಲ ಕೆಲಸ ಇಲ್ಲ, ಅವ್ರ ಕೆಲಸ ಅವರು ನಮ್ಮ ಮನೆ ಹತ್ರ ಕೆಲಸ ಕೂತ್ಕೊಂಡಿರೋದು ಅಷ್ಟೇ. ಅದಕ್ಕೋಸ್ಕರ ಇಷ್ಟು ಮಾಡಿರೋದು ಅವರು. ಫಸ್ಟ್ ನಮ್ಮ ಮಾಮೆ ಮೇಲೆ ಬಂತು, ನಮ್ಮ ಮಾಮಗೆ ಅತ್ತೆಗೆ ಬಂತು ಗಲಾಟೆ ಮಾಡಿ ಹೋದ್ರು 7:30ಗೆ. ಆದ್ಮೇಲೆ 9 ಓ ಕ್ಲಾಕ್ಗೆ ನಮ್ಮ ಮೇಲೆ ಬಂತು ಹಿಂಗ್ ಗಲಾಟೆ ಮಾಡಿದ್ರು. ನಾನು ಕೇಳಿದ್ರು, ನಮ್ ಮನೆ ಹತ್ರ ಬರಬಾರ್ದು, ನೀವು ಯಾಕಿರೋದು ನಿಮ್ಗೆ ನನ್ ಮನೆ ಹತ್ರ ಬರ್ದು ನಿಮ್ ಕೆಲ್ಸ ಅವ್ರಿಗೆ ನೀವ್ ಕಂಡೀಷನ್ ಇಟ್ಕೋಬೇಕು. ಅವ್ರು ಯಾಕೆ ಬರುತ್ತೆ ನಮ್ ಮನೆ ಹತ್ರ ಕೆಲ್ಸ ಕೊಡಿ ಅಂತ? ಅವ್ರು ಬರ್ದು ನಾನು ಕೊಡ್ತೀನಿ. ಅವ್ರು.